ಹರಿಹರ ತಾಲೂಕು ಹೊಳೆಸಿರಿಯಿಂದ ಮಾತಾಡ್ತಾ ಇರೋದು ಬಸನಗೌಡ ಅಂತ ಹೇಳಿ. ಮಾರ್ಸ್ ಕೇರ್ ಔಷಧಿ ಹಾಕಿದೇವೆ ಸರ್ ನಾವು. ಬಟ್ ಅವಾಗಿನ ಬದಲಾವಣೆಗೂ ಇವಾಗಿನ ಬದಲಾವಣೆ ಗಿಡ ಭಾಳ ಬಿಂಪ್ ಬದಲಾವಣೆ ಆಗಿದೆ. ಮೊದಲೆಲ್ಲ ಗಿಡ ಕೆಂಪಾಗಿ ಸುಳಿ ಒಣಗೋ ಸ್ಟೇಜಿಗಿತ್ತು. ಇವಾಗ ಗಿಡ ಎಲ್ಲ ಹಚ್ಚ ಹಸಿರಾಗಿದೆ. ಈಗ ಕಡಿಮೆ ಅವಧಿ ಅಂದರೆ ಆ ನಾಲ್ಕರಿಂದ ಐದು ತಿಂಗಳಾಗಿದೆ ಹಾಕಿ. ಅಂದಿನಿಂದ ಗಿಡ ಭಾಳ ಬೆಳವಣಿಗೆನೇ ಆಗಿದೆ. ಒಟ್ಟು ತೋಟ ಆರು ಎಕರೆ ಇದೆ ಸರ್ ನಮ್ದು. ಮಾರ್ಸ್ ಕೇರ್ ಔಷಧಿ ಬಳಸ್ತಾ ಇದ್ದಾವೆ. ಇಂಗ್ಲೀಷ್ ಮೆಡಿಸಿನ್ಗಿಂತ ಆರ್ಗ್ಯಾನಿಕ್ ಗೊಬ್ಬರನೇ ಉತ್ತಮವಾಗಿದೆ. ನೀರು ಆರುನೂರು ಲೀಟ್ರಿಗೆ ಔಷಧಿ ಹಾಕಿ ಗಿಡಕ್ಕೆ ಒಂದೊಂದು ಲೀಟ್ರ್ ಸುರಿತಾ ಹೋಗಿದ್ದೆ. ಗಿಡ ಹಾಕಿ ಐದು ತಿಂಗಳಿಗೆ ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಇರುಮುಂಡಿಗೆ ರೋಗ, ಗರಿ ಕೆಂಪು, ಸುಳಿ ಸಣ್ಣವಾಗೋದು, ಗಿಡ ಗರಿ ಜೋತ್ ಬೀಳೋದು, ಈ ಥರ ಎಲ್ಲ ಗಿಡದಾಗ ಭಾಳ ಇನ್ನೇನು ಹಾಳು ಮಾಡಿ ತೋಟ ಬೇರೆ ಮಾಡಬೇಕು ಅನ್ಕೊಂಡಿದ್ದೆ. ಬಟ್ ಇದು ಆ ಮಾರ್ಸ್ ಕೇರ್ ಕಂಪ್ನಿ ಔಷಧಿ ಹಾಕಿದಾಗಿಂದನ ಗಿಡ ತುಂಬಾ ಬದಲಾವಣೆ ಆಗಿದೆ.